ಹೇಳು.
ಕೊಬ್ಬರಿ.
ಏನು ಕೊಬ್ಬರಿ ಯಾಕೆ ನಿಂಗೆ?
ನನಗೆ ಪುರಿ ಹುರ್ಕೊಡ್ತೀನಿ.
ಮನೇಲಿ ಒಂದು ಕೊಬ್ಬರಿಕಾಯಿ ಕಾಯಿ ಏನಾದರೂ ಇದ್ದರೆ ಸಾಕು, ಅದು ಓಪನ್ ಮಾಡಿ ಅದು ಯೂಸ್ ಮಾಡೋ ತನಕ ಬಿಡಲ್ಲ.
ಸ್ವಲ್ಪ ಹುರ್ಕೊಡ್ತೀನಿ.
ನಾನು ಎಲ್ಲದಕ್ಕೂ ಹಾಕೊಂಡು ಹಾಕೊಂಡು ಡೈಲಿ ತಿಂತಾರಲ್ಲ ಅಂತ ಕಾಯಿನೇ ತರಿಸಿಲ್ಲ. ಈಗ ನಾನು ಕಾಯಿ ತರಿಸ್ದೆ ಒಂದು.
ಚೆರಿ ನೋಡ್ಬೇಕಂತ ಇದನ್ನ.
ಚೆರಿ ನೋಡಬೇಕಲ್ಲ, ನೀನು ಹುರ್ಕೊಂಡು ತಿನ್ನಬೇಕು.
ನೋಡ್ಬೇಕಪ್ಪ ನೀನು.
ಆಗಲೇ ನೋಡಿ ಕಾಯಿ ಓಪನ್ ಮಾಡ್ಕೊಂಡು ತಿನ್ನಕ್ಕೆ ರೆಡಿ ಆಗಿರೋದು ಇಬ್ರು.
ನೋಡ್ಬೇಕು ನಂಗೆ, ಗೊತ್ತಾಯ್ತಾ?
ಏನು ನೋಡ್ತೀರಾ?
ಸ್ವಲ್ಪ ತಗೋತೀನಿ ಕಣೆ.
ಅದು ಹೆಂಗೆ ಕೆಚ್ಚುತ್ತೀಯ?
ಹೆಂಗ್ ಕೆಚ್ಚುತ್ತೀಯ ಅಂದ್ರೆ?
ನಿಂಗೆ ಗೊತ್ತು, ನಂಗೆ ಗೊತ್ತು. ಹೆಂಗೆ ಓಪನ್ ಮಾಡೋದಂತ ಜನ ತೋರಿಸುತ್ತೆ. ನಿಮ್ಮ ಹತ್ರ ಈ ಥರದ್ದು ಕಾಯಿ ಇದ್ದರೆ ಹೇಗೆ ಓಪನ್ ಮಾಡೋದಂತ ತೋರಿಸ್ಕೊಡುತ್ತೆ ನೋಡ್ಕೊಳ್ಳಿ. ಸಿಟಿಲಿದ್ದೂ ಏನದು ಕುಡ್ಲು ಮಚ್ಚು ಇಲ್ದೇನೆ ಇಲ್ಬಾ ಜನ.
ಧೂಳಾಗುತ್ತಿಲ್ಲ.
ಏ ಹೋಗ್ರು, ನನ್ನ ಕೈಲಿ ಹೇಳೋಕ್ಕಾಗಲ್ಲ. ತೋರಿಸು ನಿನ್ನ ಆಯುಧನ ಬಂದು ನೋಡಿ. ಅದೇ ಆಯುಧ, ಅದರಲ್ಲೇ ಓಪನ್ ಮಾಡೋದು ಕಾಯಿನ.
ಅಷ್ಟೇ.
ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಅದರಲ್ಲೇ ಓಪನ್ ಮಾಡ್ಬೋದು. ಹೆಂಗೆ ಓಪನ್ ಮಾಡುತ್ತೆ ಅಂತ.
ಇದಕ್ಕೆ ಹೋಗಪ್ಪ, ಚುಚ್ಕೊಂಡು ಸು.
ಓಪನ್ ಮಾಡೋಕ್ಕೆ ಮಚ್ಚು, ಕುಡ್ಲು ಇಲ್ಲ ಅಂದರೆ ಈ ಥರ ಮಾಡ್ಕೊಳ್ಳಿ. ಆಯ್ತು. ಹೇಗೆ ಕಾಯಿ ಸುಲಿಯೋದು ಅಂತ ಗೊತ್ತಾಯ್ತಾ? ಸರಿ, ಕಾಯಿ ಸುಲಿಯೋದು ಹೇಗೆ ಅಂತ ಗೊತ್ತಾಯ್ತಾ? ಗೊತ್ತಾಯ್ತಾ ನಿನಗೆ? ಹಾಂ ಪಾಪ. ಹಳ್ಳಿಲಾದರೆ ಇದೆಲ್ಲ ಯೂಸ್ ಆಗುತ್ತೆ. ಕಾಯ್ದು ಸಿಪ್ಪೆ ಸ್ನಾನಕ್ಕೆ, ನೀರು ಕಾಯ್ಸೋಕ್ಕೆ ಅಂತ ಯೂಸ್ ಮಾಡ್ಕೋತೀವಿ. ಇಲ್ಲಿ ಕಸ ಜಾಸ್ತಿ ಆಗುತ್ತೆ ಅಷ್ಟೇ ನಮಗೆ.
ಸೊಳ್ಳೆಗೆ ಹೊಗೆ ಹಾಕ್ಬೋದು.
ಸಿಟಿಲಿ ಯಾವ ಸೊಳ್ಳೆಗೆ ಹೋಗಿ ಆಗ್ತೀಯ ಜನ?
ಫೈರ್ ಇಂಜಿನ್ ಫೋನ್ ಮಾಡ್ತಾರೆ.
ಹಾಂ.
ಹೊಗೆ ಬರ್ತೈತೆ. ನನಗೆ ಹೆಸರು ಚೆರಿ ಇದರಲ್ಲಿ ಎಳ್ನೀರೆಲ್ಲ ಓಪನ್ ಮಾಡು, ಓಪನ್ ಮಾಡು ಅಂತ ಅಂದ ಅನ್ಸುತ್ತೆ.
ಓ, ಎಳ್ನೀರ್ಗೋಸ್ಕರ ನಿನ್ನ ಓಪನ್ ಮಾಡಿ ಒಂದಿದ್ದ ಏನೋ. ಸರಿ, ಎಳ್ನೀರು ಬೇಕಮ್ಮ? ಹಾಂ, ಮಲಗಿದ್ದು ಎದ್ದವನೇ, ನಿದ್ದೆ ಆಗಿಲ್ಲ, ಸೌಂಡ್ಗೆ ಎದ್ಬಿಟ್ಟ, ಅದಕ್ಕೆ ಮಾತೇ ಆಡ್ತಿಲ್ಲ. ಇಷ್ಟೊತ್ತಿಗೆ ಕಲ್ಲ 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 ಅಂತಿದ್ದ.
ರೆಡಿ ತೆಂಗಿನಕಾಯಿ.
ತೆಂಗಿನಕಾಯಲ್ಲಿ ಆ್ಯಕ್ಚುಲಿ ಇದು ಕೊಬ್ಬರಿಕಾಯಿ, ಕೊಬ್ಬರಿ ಆಗೈತೆ.
ಧೂಳು.
ಅದರಲ್ಲಿರೋದು ಹೆಂಗೆ ಉದುರ್ತೈತೆ ನೋಡಿ. ಈಗ ಇದನ್ನು ಒಡ್ಕೊಳ್ಳೋದಷ್ಟೇ.
ಒಡ್ಕೊಳ್ಳೋದಲ್ಲ, ಒಡೆದ್ಬಿಟ್ಟು.
ಕೊಬ್ಬರಿಕಾಯಿ ಅದ್ರಲ್ಲಿ ಉಲ್ಟಾ ಹೊಡಿ ಜನ, ಸಾಕು ಬರುತ್ತೆ.
ಸರಿ ಮಿಸ್ಟರ್ ಚರಿ ಕಹಾನಿ.
ಆಯ್ತು, ಕೊಬ್ಬರಿಕಾಯಿ. ನಾವು ಚಿಕ್ಕವರಿದ್ದಾಗ ಕಾಯಿ ಬೆಲ್ಲ, ಕಾಯಿ ಕೊಡ್ತಿರ್ಲಿಲ್ಲ, ಕೊಬ್ಬರಿಕಾಯಿ ಬೆಲ್ಲ ಕೊಡೋರು. ಕಾಯಿ ತಿನ್ನಬಾರ್ದು, ಜಾಂಡೀಸ್ ಆಗುತ್ತೆ ಅಂತ.
ನೋಡು, ಕೊಬ್ಬರಿ ಎಲ್ಲ ಹೋಯ್ತವೆ.
ಹ್ಞೂ.
ಕೊಬ್ಬರಿ ಎಲ್ಲ ಹೋಯ್ತವೆ.
ಅವ್ರು ಎಲ್ಲ ಏನು ಯೂಸ್ ಮಾಡ್ತಾರ ಜನ.
ಒಡ್ಕೊಂಡ್ಬೇಕಿತ್ತು ಅವ್ರು ತೆಗೆದು.
ಏನಿಲ್ಲ, ಚೆನ್ನಾಗೈತೆ, ಗಮ್ ಅಂತೈತೆ. ಸೊ ಈಗ ಕಡಲೆಪುರಿ ಫ್ರೈ ಮಾಡೋದಕ್ಕೆ ಇದು ಕಡಲೆಪುರಿ ಹುರಿಯೋದಕ್ಕೆ. ಆಸ ಏ ಜನ, ಇದೇನು ಇಷ್ಟೇನೆ ಆಗ್ತಿದ್ಯಾ?
ಮುಚ್ಚು ಬಾಯ, ಯಾಕೆ ಹಂಗೆ ಆಡ್ತೀಯಾ?
ಹಾಸನ್ ಸ್ಟೈಲ್ ಅಂತೆ ಕಡಲೆಪುರಿ ಹುರಿಯೋದು. ಇಲ್ಲಿ ನೋಡಿ, ಬೆಳ್ಳುಳ್ಳಿ, ಕರಿಬೇವು, ಮೆಣಸಿನ್ಕಾಯಿ, ಕೊಬ್ಬರಿಕಾಯಿ ಆ್ಯಂಡ್ ಕಡಲೆ ಬೀಜ. ಕಡಲೆ ಬೀಜ ಇಲ್ಲಿ ಹಾಕ್ತವ್ರು ನೋಡಿ.
ಅವಾಗೆಲ್ಲ ಊರ ಕಡೆ ಖಾರ ಇರ್ತಿರ್ಲಿಲ್ಲ ಜಾಸ್ತಿ.
ಖಾರ ಇರ್ತಿತ್ತು, ತರ್ತಿರ್ಲಿಲ್ಲ ಅಷ್ಟೆ.
ತರ್ತಿದ್ರು, ತಿಂದು ಖಾಲಿ ಮಾಡ್ಕೊಬಿಡ್ತಿದ್ರು ಖಾರಗಳ. ಬರೀ ಪುರಿ ಉಳ್ಕೊಳ್ಳವಲ್ಲ, ಅವು ಉರಿಯೋರು.
ಜಾತ್ರೆಲೆಲ್ಲ ತಗೊಂಬರೋರು, ದೇವಸ್ಥಾನಕ್ಕೆ ಹೋದಾಗ ತರೋರು, ಬೆಟ್ಟಕ್ಕೆ ಹೋದಾಗ ತರೋರು.
ಏ ಈ ಥರ ಅವು ಬೇರೆ ಕಣೆ ಅವು. ಏನ ಕಡಲೆಪುರಿಯ?
ಹ್ಞೂ.
ಹ್ಞೂ, ಹಂಗನ್ ಮತ್ತೆ.
ಇನ್ನೇನು ಅನ್ಕೊಂಡೆ? ಜನ ಚುರ್ಮುರಿ ಮಾಡ್ತದೆ ಚೆನ್ನಾಗಿ. ಚುರುಮುರಿ ಮಾಡ್ಕೊಡ್ಬೇಕಲ್ವ ಜನ?
ಚುರುಮುರಿ ಬೇಡ ಹೋಗು, ಇದೇನು ಯಾವಾಗಲೂ ಚುರುಮುರಿ ತಿಂತ.
ಈ ಕಡಲೆಪುರಿಗೆ ಮೇನ್ ಏನು ಗೊತ್ತಾ? ಈ ಕೊಬ್ಬರಿಕಾಯಿ ಹಾಕೊಂಡು ಆಮೇಲೆ ಬೆಳ್ಳುಳ್ಳಿ ಹಾಕಿರ್ತೀವಲ್ಲ, ಅದು ಟೇಸ್ಟ್ಗೆ ಅರ್ಧ ಕಡಲೆಪುರಿ ಚೆನ್ನಾಗಿರುತ್ತೆ ಅಷ್ಟೆ. ಗಮ್ ಅಂತೈತೆ ಅಲ್ಲಿ. ಒಟ್ನಲ್ಲಿ ಕಾಯಿ ಒಟ್ನಲ್ಲಿ ಅದು ಉಂಡುಂಡೆ ಇರಬಾರ್ದು ನಮ್ಮ ಮನೇಲಿ. ನೀನು ಎಣ್ಣೆ ಡಬ್ಬ.
ನೋಡು, ಫಸ್ಟ್ ಕ್ಲಾಸ್ ಆಗಿರುತ್ತೆ ಪುರಿ ಈಗ.
ಕೊಬ್ಬರಿಕಾಯಿ ಟೇಸ್ಟೇ ಟೇಸ್ಟ್ ಅಷ್ಟೆ.
ಇದು ಚರಿಗೆ ಸ್ಪೆಷಲ್. ಖಾರ ಇಲ್ದಿದ್ದು ಅನ್ನೋದು ಖಾರ ಸವೆ ಅಂತಂದ್ರು ನಮ್ಮ ಕಡೆ. ಅದಿಲ್ಲದೆ ಎಲ್ಲಿಗಮ್ಮ?
ಎಲ್ಲಿಗೆ?
ಹಾಂ, ಶಬ್ಬಾಷ್ ಬೇಟಾ.
ಕೆಲ್ಸಕ್ಕೆ? ಅವ್ನು ಕೆಲ್ಸಕ್ಕಲ್ಲ, ಅಲ್ಲಿ ಯಾರ ಮನೆಗೆ ಹೋಗಿದ್ದಲ್ಲ, ನಿಮ್ಮ ಇವ್ರ ಮನೆಗೆ. ಅಲ್ಲೊಂದೆರಡು ನಾಯಿ ನೋಡ್ಬಿಟ್ಟು ಅವನೇ ಅವ್ರ ಜೊತೆ ಆಟ ಆಡ್ಬೇಕು ಅವನು.
ಮೆಚ್ಚಿದೆ ಕಣಯ್ಯ ನೀನು.
ಅದಕ್ಕೆ ಕಣ್ಣಿಗೆ ಏನೋ ಏನು ಬಿತ್ತಮ್ಮ? ಅಷ್ಟೇ, ಕಡಲೆಪುರಿ ರೆಡಿ ಆಗ್ತಿದೆ. ಆ ಒಗ್ಗರಣೆಗೆ ಕಡಲೆಪುರಿ ಹಾಕೊಳ್ಳೋದು ಅಷ್ಟೇ.
ಈಗ ಯಾವುದು?
ನಿಮ್ಗೆ ಬೇಕು ಅಂದರೆ ಚಿಲ್ಲಿ ಪೌಡ್ರ್ ಆ್ಯಡ್ ಮಾಡ್ಕೊಳ್ಳಿ. ನಮಗೆ ಖಾರ ಆಗ್ಬರಲ್ಲ, ಅದಕ್ಕೆ ನಾವು ಆ್ಯಡ್ ಮಾಡಲ್ಲ.
ಕಡಲೆಪುರಿ ಗರ್ಮ್ ಗರ್ಮ್ ಅಂತವೆ, ಚೆನ್ನಾಗವೆಲ್ಲ ಜನ.
ಹ್ಞೂ,
ಆಹಾ, ಏನು ಸ್ಮೆಲ್ ನೋಡು.
ಇದೆ ಎಲ್ಲ ಹತ್ರಕ್ಕೆ ತೋರಿಸು. ಒಗ್ಗರಣೆ ಪೂರಿ ಹೆಂಗದ ನೋಡು. ಹ್ಞೂ, ಖಾರ ಇಲ್ದಿದ್ದಾಗ ಮನೇಲಿ 5 ನಿಮಿಷಕ್ಕೆ ಏನಾದ್ರು ಮಾಡ್ಕೋಬೋದು. ಊಟ ಸ್ನ್ಯಾಕ್ಸ್ ರೆಡಿ ಆಯಿತು.
ಇವಾಗ ಬ್ಯಾಟಿಂಗ್ ಮಾಡೋದು.
ತಿಂದ್ಬಿಟ್ಟು ಒಂದು ಗ್ಲಾಸ್ ಟೀ ಕುಡಿದ್ರೆ ಊಟ ಇಲ್ಲ ಏನಿಲ್ಲ ಮನೆ
ಜಾನು, ಗುಡ್ ಐಡಿಯಾ, ಕಾಫಿ. ನೀನೇ ತಾನೇ ಐಡಿಯಾ ಕೊಟ್ಟಿದ್ದು.
ಇಲ್ಲ, ಅದು ಸುಮ್ಮನೆ ಸುಮ್ಮನೆ ವಿಡಿಯೋಗೋಸ್ಕರ ಅಂದಿದ್ದದ.
ಇದು ಮೋಸ, ಇದು ಮೋಸ. ಏನಂತ ಅಂದಿದ್ದು ಇವಾಗ ಇದು ತಿನ್ಬಿಟ್ಟು ಒಂದು ಲೋಟ ಟೀ ಕುಡಿದ್ರೆ ಸೂಪರ್ ಅಂದರು.
ಇಲ್ಲ,
ಟೀ ಸ್ಮೆಲ್ ಅಂದರೆ ನನ್ಗೆ ಆಗಲ್ಲ, ನನ್ಗೆ ಇಷ್ಟನೂ ಇಲ್ಲ, ನಾನು ಕುಡಿಯಲ್ಲ.
ಏ ಸುಮ್ಮನೆ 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 ವಿಡಿಯೋಗೆ ಅಂದಿದ್ದು. ಇಲ್ಲಿ ನೋಡಿ, ಎಷ್ಟು ಚೆನ್ನಾಗಿದೆ.
ಸೊ ಇವಾಗ ಏನು ಮಾಡಬೇಕು?
ಟೇಸ್ಟು.
ಕಾಫಿನ ಮಾಡಿಕೊಡ್ಲೇಬೇಕು. ಏನೋ ಗೊತ್ತಿಲ್ಲ, ಕಾಫಿ ಕುಡಿಬೇಕು ಅಂತ ಅನ್ನಿಸ್ತಾ ಇರುತ್ತೆ ನನಗೆ. ನಾನು ಡೈಲಿ ಕುಡಿಯಲ್ಲ, ಕುಡಿಬೇಕು ಅನ್ಸ್ದಾಗಲೇ ಕುಡಿಯೋದು. ಈಗ ನಮ್ಮ ಜನ ನನಗೆ ಕಡಲೆಪುರಿ ಜೊತೆ ಕಾಫಿನೂ ಇಟ್ಕೊಡು.
ನಮ್ಮ ಬಂಗಾರಿಗೆ ಹಾಲು ಕೊಡಬೇಕು.
ಹಾಲು ಕುಡಿತೀಯನಾ? ಬೇಡವಂತ ಅವನಿಗೆ. ರೆಡಿ ಕಡಲೆಪುರಿ ಸಖತ್ ನೋಡಿ.
ಅಮ್ಮ,
ಇದರಲ್ಲಿ ಒಂದು ಏನಿದು ಕಾಯಿ ಮತ್ತು ಬೆಳ್ಳುಳ್ಳಿ ಎಲ್ಲ ಐತೆ, ತಿಂತಾರೆ.
ಹಾಂ, ಹಾಲು ಬೇಕಮ್ಮ?
ಒಂಚೂರು ಉಪ್ಪು ಹಾಕೋಕಿತ್ತು
ಹಾಕು ಹೋಗು. ಎಣ್ಣೆ ಐತಲ್ಲ, ಇದಾಯ್ತದೆ.
ಕಡಲೆಪುರಿ ಜೊತೆ.
ಬಾ, ಕಡಲೆಪುರಿ ಕೊಡ್ತೀನಿ ನೋಡಿ, ಕೂತ್ಕೋ.
ಏನದು ಕಾಯಿ ಬೆಳ್ಳುಳ್ಳಿ ಇದು ಸಿಗ್ತಾಯಿದ್ರೆ ಅದ್ರ ಟೇಸ್ಟೇ ಒಂಥರ ಚೆನ್ನಾಗಿರುತ್ತೆ. ದೇವಸ್ಥಾನಕ್ಕೆಲ್ಲ ಅಂದರೂ ಹೋದಾಗ ಕಾಯಿ ಹೊಡೆದ್ಬಿಟ್ಟು ಕಡಲೆಪುರಿ ತೊಗೊಂಡಿರ್ತೀವಲ್ಲ, ಅದ್ರ ಜೊತೆ ನಂಚ್ಕೊಂಡು ತಿನ್ನೋರು. ಇವಾಗಲೂ ತಿನ್ನೋರು ತಿಂತಾರೆ, ಕೆಲವ್ರು ತಿನ್ನಲ್ಲ. ಅದ್ರ ಟೇಸ್ಟು ಸಖತ್ತಾಗಿರುತ್ತೆ. ಜನ ಇವಾಗ ಕಾಫಿ ಇಡ್ತೈತೆ ನನಗೋಸ್ಕರ. ಸೊ ಕಾಫಿ ಕುಡ್ಕೊಂಡು ಕಡಲೆಪುರಿ ತಿನ್ಕೊಂಡು ಎಂಜಾಯ್ ಮಾಡೋದು ಅಲ್ವಾ? ಬಾಯ್ಲಿ ನೋಡು, ಅದು ಏನೋ ಹುಡ್ಗಂಗೆ ನಂಗೆ ಕಂಡ್ರೇ ಆಗಲ್ಲ ಜನ.
ನಡಿ, ಬರ್ತೀನಿ ನಡಿ, ಅಲ್ಲಿಗೆ ಕೂತ್ಕೊಂಡು ಬಾ. ಇಲ್ಲಿ ನಿಂಗೆ ಹಾಲು ಕೊಡ್ತೀನಿ.
ನನ್ನ ಮಗ ಅಲ್ಲ ಅವನು, ಅವ್ರ ಅಪ್ಪನ ಮಗ. ಅದಕ್ಕೆ ನನ್ನ ಕಂಡ್ರೆ ಅಷ್ಟೊಂದು ಇಷ್ಟ ಇಲ್ಲ. ಅವರಪ್ಪ ಇಲ್ದಿದಾಗ ಮಾತ್ರ ನಾನು ಬೇಕು, ಅವರಪ್ಪ ಇದ್ದಾಗ ಮಾತ್ರ ನಾನು ಬೇಡ. ಆದರೆ ಸುಮ್ಮನೆ ಎಲ್ಲರೂ ಹೊರಗಡೆ ಹೋಗ್ಬೇಕಾದ್ರೆ ಬಾ ನೀನು ಬಾ ಅಮ್ಮ, ನೀನು ಬಾ ಅಮ್ಮ, ನೀನು ಬಾ ಅಮ್ಮ ಅಂತಾನೆ.
ಯಾವ ನಿದ್ದೆ ಕಣೆ, ಅದಕ್ಕೆ.
ಇವಾಗ ನಿದ್ದೆಗಣ್ಣಲ್ವಾ, ಯಾವಾಗಾರು ಒಂದ್ಸರಿ ಹೋಗು ನೀನು ಹೋಗು ನೀನು ಅಂತಾನೆ. ಅದಕ್ಕೆಲ್ಲ ಬೇಜಾರು ಮಾಡ್ಕೊಳಕ್ಕಾಗತ್ತಾ? ಏನು ಮಾಡೋಕ್ಕಾಗಲ್ಲ. ಸರಿ ಬಾಯ್ಲಿ ಪಾಪ, ಇಲ್ಲಿ ಬಾಯ್ಲಿ, ಹೊರಟೋಗ್ತೀನಿ ಆಮೇಲೆ. ಹೊರ್ಟೋಗ್ಲಾ? ಹೋಗ್ಲಾ? ಎಲ್ಲೋಗ್ಲಿ? ನಿಜ ಹೊರ್ಟೋಗ್ತೀನಿ ಈಗ, ಡೋರ್ ಓಪನ್ ಮಾಡಿಬಿಟ್ಟು ಹೋಗ್ಲಾ? ಹಾಂ, ಗಿಫ್ಟು ಚಿಪ್ಸು. ಆಚೆಗೆ ಹೋಗೋಕ್ಕೆ ನಾನು ಚಿಪ್ಸ್ ತರಕ್ಕೆ ಹೋಗ್ಬೇಕು, ನಿಂತ್ಕೋ ಅಲ್ಲ. ಚಿಪ್ಸ್ ತರಕ್ಕೆ ಇಟ್ಕೊಂಡವನು ನನ್ನನ್ನು. ನೋಡ್ದ ಜನ, ಚಿಪ್ಸ್ ತಗೊಬರೋಕೆ ಹೋಗಿ ಅಂತವನೇ.
ಚಿಪ್ಸ್ ಬೇಕೇನಾ?
ಬಂತು ಕಡಲೆಪುರಿ.
ಕಾಫಿ.
ಕಡಲೆಪುರಿ ಬಂತು ಆ್ಯಂಡ್ ನನ್ನ ಕಾಫಿನೂ ಬಂತು. ಚಿಕ್ಕ ಬಂದು ಯಾರು ಸತೀನಿಯಾ?
ಕರೆಕ್ಟಾಗಿ.
ಕರೆಕ್ಟ್ ಟೈಮಿಗೆ ಬಂದಿದೆಯಲ್ಲ. ಬಾಗ್ಲಾಚು ಸ್ವಲ್ಪ ಬರ್ತದೆ.
ಈ ಇದೇನೋ ಒಗ್ಗರಣೆ ವಾಸನೆ.
ಏ, ಕಡಲೆಪುರಿ ಕಣ್ ಬಾ.
ಫೋನ್ ಮಾಡಿ ಅಂದೆ, ಕರೆಕ್ಟಾಗಿ ಫೋನ್ ಇಟ್ಕೊಂಡೆ.
ನಾನು ಬಟ್ಟೆ ಒಣಗ್ಬಿಟ್ಟು ಬಂದೆ ಒಟ್ಟಿಗೆ ಜಾಸ್ತಿ ಇದು. ಏನೋ ಬಾಗಿಲು ಕೂತಿದ್ರು ಕಿಂಡಿಲ್ ಹೋಗ್ಬಿಟ್ಟು ಕೂತ್ಕೊತಿದ್ಯಾ? ಇದೇ ಚಿಕ್ಕು ಬಂದೈತೆ.
ಏಯ್, ಬಂದಿಲ್ಲ, ಸುಮ್ ಕುತ್ಕ, ಅಳಿಸ್ಬೇಡ ಮಗನ. ಬಾ ಇಲ್ಲಿಗೆ.
ನಾನು ಕುಡಿಬೇಕು ಕಾಫಿ.
ಕಾಫಿ ಅಲ್ಲ ಇದು, ಕಡಲೆಪುರಿ.
ನಾನು ಗಾಡಿನೇ ಇಲ್ಲ, ಇವನು ಕಾಣ್ಲಿಲ್ವಲ್ಲ, ಎಲ್ಲೋ ಹೋಗೋಳೆ ಅನ್ಕೊಂಡು ಬರ್ಲಿಲ್ಲ. ಇವರು ಫೋನ್ ಮಾಡಿದ್ರು, ನಾನು ಎತ್ತಿರ್ಲಿಲ್ಲ. ಆಮೇಲೆ ಕೂತಿದ್ದೀನಿ ಅಂತ ಇವಾಗ ಅವಾಗ ಬಟ್ಟೆ ಗಿಟ್ಟೆ ಒಣಗಿ ಇವಾಗ ಇವ್ರ ಮನೆಗೆ ಬಂದೆ.
ಏನಾಯ್ತು, ಏನಾಯ್ತು?
ಹೇಳ್ತೀನಿ ತಡಿ.
ಶ್ರುತಿಗೆ ಹಾಕ್ಬಿಟ್ಟೆ.
15 ಲಕ್ಷಕ್ಕೆ ಇದೆಯಂತೆ ಚನ್ನಸಂದ್ರದಲ್ಲಿ, ಹೋಗ್ತೀರಾ? ಹ್ಞೂ, ಏನಂದ?
ಚೆನ್ನಾಯ್ತಾನೆ?
ತಿನ್ನು, ಏನಾಗಲ್ಲ ಬೆಳ್ಳುಳ್ಳಿ.
ಯಾವ ಅಂಕಲ್ ತಿನ್ಸ್ಕೊಳ. ಹಾಂ.
ನೀವು ತಿನ್ಕೊಳ್ಳಿ.
ಅದು ಕೊಡಲ್ಲ ನಾನು, ಅದು ಚಿಕ್ಕುಗೆ.
ನಂತವ್ ಗೆರೆವೆ, ನಿಂತವ್ ಚುಕ್ಕಿ ಅವೆ, ಬಾ ನೋಡ್ತೀನಿ. ಅಲ್ಲ, ಅದನ್ನೇ ಹುಲಿ ಕರೀತಿತ್ತಂತೆ. ಚಿರತೆ, ಚಿರತೆ ಅನ್ಸುತ್ತೆ, ಹುಲಿಯ ಚಿರತೆ.
ಸುಮ್ಮನೆ ನೋಡ್ತೀಯಾ?
ಕರೀತಿದ್ದಂತೆ, ಬಾ ನನ್ನ ಹತ್ರ ಗೆರೆ ಇದೆ, ಒಂದೇ ಕಲರು, ನಿನ್ನ ಹತ್ರ ಚುಕ್ಕಿ ಅವೆ, ನೋಡೋಣ ಅಂತ. ಗೆರೆ ಉದ್ದನ ಚುಕ್ಕಿ ಉದ್ದನ ಅಂತ. ಹಂಗೆ ನೀನ್ ನನ್ನ ಮಗನೇ. ಏನು?
ಊಟ ಮಾಡ. ಏನು ಹೋಗಿದ್ದು?
ಅದೇ ನೀನೇ ಹುಲಿ, ನಾನೇ ಜಿಂಕೆ ಇವಾಗ.
ವಿಡಿಯೋ ಮಾಡ್ತಿದ್ಯ ಅಂತ ನೋಡು, ಡಬ್ಬ ಅರ್ಧ. ನಾನು ಹುಲಿ ಸಿಂಹ.
ನೆಂಟ್ರೆ ನಾನು. ನನ್ ಮಗನೇ ಅಲ್ಲ, ಮಗ ಎಷ್ಟ್ ಚೆನ್ನಾಗ್ ಕರಿತಾ ಇದ್ದ ಹೂವ. ಅದೇ ಅದೇ ಹುಲಿ ಹಾಲಿನ ಮೇವು ಯಾವ್ದೇ ಇಲ್ವಾ, ಹಂಗೆ ನನ್ ಮಗ ಹತ್ರ ಕರ್ದ್ಬಿಟ್ಟು ಕತ್ನ ರಕ್ತ ಏರ್ಬಿಡ್ತೀಯ ನೀನು.
ಏನೋ ಕಾಣ್ತಿದ್ದಕ್ಕೇನೋ ಡಿವಿನಿಟಿ ಕರ್ಕೋದಕ್ಕೆ ಸುಮ್ಮನೆ ನಾನು ಲೂಲುಗೆ. ನಾನು ಒಬ್ಬಳೇ ಕರ್ಕೊ ಹೋಗಿದ್ರೆ ಒದ್ದಾಡಿದ್ದೆ ನಿಜ.
ಅಲ್ಲ ಒದ್ದಾಡಿ.
ಸರಿ, ಚಿಕ್ಕಿ ಹೋಯ್ತೈತೆ ಹೇಳು.
ತಕ್ಕೊಡು ಬೇಗ, ತಿನ್ಕ ತೊಳ್ಕೊಯ್ತೀನಿ.
ತರಕಾರಿ ಹಾಕೊಂಡಳಂತೆ, ಕೊಡಪ್ಪ. ಆಯ್ತು ನೆಕ್ಕು.
ಕಾಂತಾರ ಗೊತ್ತು ಕಣೆ ಇವಾಗ ತ್ರೀ.
ಬೆಳಕು ಬೆಳಕು ಕಾಣ್ತದೆ.
ಮಗ ಎಷ್ಟು ಚೆನ್ನಾಗಿ ಕರೀತಾಯ್ತು. ಬಾ ಚಿಕ್ಕಿ, ನೋಡ್ತೀನಿ ಅಷ್ಟೇ, ನಾನು ತಿನ್ನಲ್ಲ ಅಂತೆ.
ನೋಡ್ದ ಅವಾಗಿಂದ ಅರ್ಧ ಗಂಟೆಯಿಂದ ನೋಡ್ತಾ ಇದೀವಿ.
ಇಲ್ಲೆಲ್ಲ ದುರ್ಯೋಧನ ನಾಟಕ ಆಡ್ಬಿಟ್ಟು ನೀನು ಶ್ರೀಕೃಷ್ಣ ಆಯ್ತೀನಿ ಅಂದ್ರೆ ನಂಬಲ್ಲ.
ಏನ್ ತೋರಿಸ್ಬೇಕಪ್ಪ?
ಐಸ್ ಕ್ರೀಮ್ ಡಬ್ ನಿನ್ನ ಹತ್ರನೇ ಐತಲ್ಲ.
ತಪ್ಕೊಡಿ ತಿನ್ಕೊಂಡು ಸರ್ಸನ್ನ ತಪ್ಪು.
ಅವಳಿರೋದು ಟೊಮೊಟೊ ಕಣ, ನಡಿಯೋ.
ಇರ್ಲಿ ಬಿಡು, ಟೊಮೊಟೊನ ತಿಂತೀನಿ. ಗುಲಾಬ್ ಜಾಮೂನು, ಟೊಮೊಟೊ ಅಲ್ಲ, ಜಾಮೂನ್ ತರಿಸ್ದೆ. ಇವಾಗ ಮನೆಗೆ ಹೋಗಿ ಕುತ್ಕ ತಿಂತೀನಿ. ಹಂಗೆ ಇಡುದು ಜಾಮೂನ.
ಟೊಮೊಟೊ ಅದು.
ಸಾಂಬಾರ್ ಮಾಡಕ್ಕೆ.
ಸಾಂಬಾರ್ ಮಾಡಕ್ಕೆ ಜಾಮೂನು. ಇಲ್ಲ, ಏ ಜಾಮೂನು ಮನೆಗೆ ಹೋಗಿ ತಿನ್ನೋಣ ಜಾಮೂನು.
ಸುಮ್ಮನೆ ನೋಡು.
ನಟವಾಣ ನಟವಾಣ. ಸುಮ್ ಸುಮ್.
ಏನ್ ಇಬ್ರು ಒಂದ್ ನಾಟಕ ಹಂಗೆ ಮಾಡ್ಬಿಡ್ತೀರಲ್ಲ.
ನಾಟಕ.
ಸ್ಕ್ರಿಪ್ಟೇ ಬೇಡ.
ನಿನ್ ಮಗಂಗೆ ನಾನೇನೋ ಬಿಡವ.
ಏ, ಟೊಮೊಟೊ ಕಣ ಅದು.
ಟಮಾಟ ಮಗನೇ.
ಟೊಮೊಟೊ.
ನಿನ್ನ ಮಗ 2-3 ವರ್ಷದವನು ಯಾವ 300.
ಟೊಮೊಟೊ ಕಣಪ್ಪ ಆರ್ಡರ್ ಮಾಡಿದ್ದು.
ಏ.
ಏ.
ಟೊಮೊಟೊ ಕಣ, ಐಸ್ ಕ್ರೀಮ್ ಚೆಲ್ತೈತೆ ಅಲ್ವಾ? ಟೊಮೊಟೊ ನೋಡ್ದಾ?
ನೋಡ್ಕೋ ಸರ್ನೆ.
ನೋಡ್ದಾ?
ತಪ್ಕೊಡು ಇವಾಗ, ತಪ್ಕೊಡು.
ಟೊಮೊಟೊ.
ಏನ? ಅದಕ್ಕೆ ಬ್ರೇಕ್ ಹಾಕ್ತಂಗೆ ಗಾಡಿಗೆ. ನೀಟಾಗಿ ಮಾತಾಡು, ಬ್ರೇಕ್ ಹಾಕ್ತಾರೆ ಹಿಂಗಂತಾನೆ. ಅವ್ರ ಅಜ್ಜಿ ಕಿವುಡ ಅಂತ ಬೇರೆ ಚೆಕ್ ಮಾಡ್ತಿದ್ಲು ಒಂದ್ ವರ್ಷದಲ್ಲಿ.
ಕಿವುಡಲ್ಲ, ಮೂಗ.
ಮೂಗ ಅಂತ. ಹಾ, ಮಾತ್ ಬರೋರ್ಗು ಮಾತು. ಅವಳೇನ್ ಮಾಡೋದು, ಅವಳೇನ್ ಮಾಡುದು ನಿನ್ಗೆ? ಅಪ್ಪ, ಜಾಮೂನು ಮೊನ್ನೆ ತಿಂದಲ್ಲ ಜಾಮೂನು ನಮ್ಮ ಮನೇಲಿ. ಹಾ, ಫೋನಲ್ಲಿ ಕಾಣ್ತಂಗೆ ಫೋನ್ ಮಾಡ್ತೀನಿ. ಪುಟ್ಟ ಮನೆಗೆ ಸೇರಿಸ್ಬಿಡ.
ಈಗ ಡಬ್.
ಏನ್ ಮಾಡ್ತೀಯಪ್ಪ?
ಪುಟ್ಟ ಮನೆ ಬರ್ತೀನಿ ಪುಟ್ಟ.
ಎಂತ ಮಾಡ್ದ?
ಅನ್ನಪ್ಪ.
ಈ ನನ್ನ ಮಗ ಬಂದ್ರೆ ನಮ್ಮ ಮನೆಗೆ ಸೇರಿಸ್ಬಿಡ, ನಾನು ಇಲ್ಲದೆ ಇದ್ದಾಗ.
ಪಪ್ಪನ ಜೊತೆ ಬರ್ತೀನಿ.
ಬೀಗ ಹಾಕು, ಮಾತಾಡ್ಬೇಡ, ಒಳಗಡೆನೇ ಇರು.
ಇದು ಫ್ರೆಂಡ್ಸ್ ಅಷ್ಟೇ, ಓನ್ಲಿ ಫ್ರೆಂಡ್ಸ್ ನಾವು.
ಹಾಂ.
ಕೈ ಕೈ ಎಲ್ಲ.
ಎಂತ್ರಲ್ಲಿ ಬತ್ತೀಯಾ?
ಕೈ ಎಂಟೆಂಟು ಆಯ್ತಲ್ಲ, ತಿನ್ಕೋದು ಬೇಗ.
ಈ ಮನೆಗೆ ಸ್ಕೂಟ್ರ್ ಹತ್ತದ?
ಹೊಡಿ, ತಿನ್ಸ್ಕೊಡ್ತೀನಿ.
ಪುಟ.
ನಂದ ಬರ್ತೀನಿ, ನಂದ ಕೂಡ್ರಲ್ಲಿ.
ಹ್ಞೂ, ಸೇರಿಸ್ಬೇಡ.
ನಂದ ಕೂಟ್ರು ಬರ್ತೀನಿ ನಂದ.
ಅದೆಲ್ಲ ಹೋದಾನಂತ ಅವ್ರ ಅಪ್ಪನ ಜೊತೆ ಅಂತ ಹೋಗೋದು ಬಿಡು, ಅವನು ತಲೆ ಕೆಡ್ಸ್ಕೊಬೇಡ.
ಇಲ್ಲ, ನಿಮ್ಮನೆ ಬರ್ತೀನಿ, ನಿಮ್ಮನೆಗೆ.
ಸೇರಿಸ್ಬೇಡ ಮನೆಗೆ. ಸಿಹಿ ಬತ್ತಿದಾಳ.
ಪುಟ್ಟ ಪುಟ್ಟ ನಾನು ಪುಟ್ಟ.
ಬೇಡ ಬೇಡ ಪುಟ. ಹಾಂ, ಸೇರಿಸ್ಬೇಡ ಪುಟ.
ಸಬಸ್ಕು.
ಸೇರಿಸ್ಬೇಡ, ಸೇರಿಸ್ಬೇಡ.
ಸಬಸ್ಕು ಸಬಸ್ಕು.
ಸೇರಿಸ್ಕ
ಸಬಸ್ಕು.
ಸೇರಿಸ್ಬೇಡ.
ಸಬಸ್ಕು.
ಏನ?
ಸಬಾಸ್ ಗುರು.
ಹಾಂ ಸರಿ, ಸೇರಿಸ್ಬೇಡ. ಬಂದ ಆಯ್ತು, ಬರ್ತೀನಿ.
ದೂತೆ ಹೋಗೋಣ ಕೆಲಸ.
ಕೆಲಸ ಮಾಡ್ಕೋಗೆ, ಕೆಲಸ ಮಾಡ್ಕೆ ಹೋಗ್ಲಿ ಬಿಡು, ನಾ ಕೆಲಸ ಮಾಡ್ತಕ್ಕೆ ಹೋಯ್ತೀನಿ ಕಣ.
ಕೈ ಕೈ ತೊಳ್ಕೊ ಬಾ.
ಸಿಕ್ಕತ್ತಲ್ಲ ನೀನು
ನಂದು ಅಳ್ಬಟ್ಟೆ, ನಿಂದು ಐಸ್ ಕ್ರೀಮ್ ತರಿಸ್ಕೊಂಡು ಜೊಲ್ಲ ಹೆಂಗ್ ನಿಂತಿದ್ಯಾ ನೋಡು, ಕೊಳೆ ಕೊಳಕ, ಬ್ಯಾಡ್ ಬಾಯ್, ಇಡಿಯೇಟ್. ನನ್ನ ಮಗನೇ ಆಗ್ಬಿಟ್ಟ ಕಣೆ ಎಲ್ಲನೂ. ನನ್ನ ಮಂಚದ ಮೇಲೆ ಮನಿಕದೆ ಉಯಿರ್ದಿರಂಗ್ ಉತ್ಕೊಬಿಟ್ಟವು.
ಕೈ ತೊಳ್ಕೊ ಬರಲ್ಲ ಅಲ್ಲಿ.
ಹೋಗೋಚಿಗೆ.